ಕಲ್ಯಾಣ ಮನೆಯಲ್ಲಿ ಯಾರೂ ಇಲ್ಲದಿರುವುದು ಗಮನಿಸಿದ ಕಳ್ಳರು ಎರಡು ಮನೆ ಬೀಗ ಮುರಿದು ಕಳ್ಳತನ ಮಾಡಿದ ಘಟನೆ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಜರುಗಿದೆ ಶಿವಪುರ ಗ್ರಾಮದ ನಿವಾಸಿ ಜ್ಞಾನೇಶ್ವರ ನರಸಿಂಗರಾವ ಬಿರಾದಾರ ಹಾಗೂ ಶಿವಾಜಿ ನರಸಿಂಗರಾವ ಬಿರಾದಾರ ಅವರಿಗೆ ಸೇರಿದ ಮನೆಯಲ್ಲಿ ಈ ಘಟನೆ ಜರುಗಿದೆ ಭಾನುವಾರ ಸಂಜೆ ಮನೆಗೆ ಬೀಗ ಹಾಕಿ ಮುಂಬೈಗೆ ತೆರಳಿದ್ದಾರೆ ಇದನ್ನು ಗಮನಿಸಿದ ಕಳ್ಳರು ಸಮಯ ಸಾಧಿಸಿ ಎರಡು ಮನೆಗಳ ಬೀಗ ಮುರಿದು ಕಳ್ಳತನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ

कितना सुंदर बहुत बढ़िया है एकदम जोरदार हां हां ठीक है वहां पर हम एक तो चलना आना चाहिए नमस्ते बटन हां एक मिनट लगा बात नहीं है सामान काही नाही फक्त त्याने कपडे चुचू अलमार्या सगळे फोडून सगळ्यात फक्त सोनं लुगडे पिगडे आता काय आता तेव्हाच ते नाही भारी भारी असले लुगडे हायत असं वाटलेलं आहे